ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತಿನ ರೆಸಿಪಿ ಮನೆಯಲ್ಲಿ ಸುಲಭವಾಗಿ, ಸಿಂಪಲ್ ಆಗಿ, ಅಗ್ದಿ ಮಸ್ತ್ ಆಗಿ ಸ್ಯಾಂಡ್ವಿಚ್ ಹೆಂಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಈರುಳ್ಳಿ ಬೇಕು, ಕ್ಯಾಪ್ಸಿಕಮ್, ಜೀರಿಗೆ, ಉಪ್ಪ, tomato, tomato sauce, chilli powder, ಇಲ್ಲ ತುಪ್ಪ ತಗೊಂಡೇನು. ನೀವು ಬೇಕಂದ್ರೆ ಎಣ್ಣಿನೂ ಯೂಸ್ ಮಾಡ್ಕೋಬಹುದು ಮತ್ ಬಟರ್ ಬಿ ಯೂಸ್ ಮಾಡ್ಕೋಬಹುದು. ಬ್ರೆಡ್ ನಾನು ಬ್ರೌನ್ ಬ್ರೆಡ್ ತಗೊಂಡೇನು, ನೀವು ಬೇಕಂದ್ರೆ ವೈಟ್ ಬ್ರೆಡ್ ಬಿ ತಗೋಬಹುದು. ಚೀಸ್ ಇದ್ರ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಚೀಸ್ ಇಲ್ದನು ಮಾಡ್ಕೋಬಹುದು. ಈಗ ನಾನು ತುಪ್ಪ ಹಾಕೋತೇನು, ಒಂದ್ ಚಮಚ ಆಗೋಟ. ಇದಕ್ಕಾದ ಬಳಿಕ ಜೀರಿಗೆ ಹಾಕೋಬೇಕು ನಾವ. ಈರುಳ್ಳಿ, ಈರುಳ್ಳಿ ಹಾಕೊಂಡ್ ಸ್ವಲ್ಪ ತಿರ್ವ್ಯಾಡ್ಕೋಬೇಕು. ಈ ಕ್ಯಾಪ್ಸಿಕಮ್ ಹಾಕೋತೇನೆ ನಾನು. ಇದನ್ನ ಪೂರಾ ಸುಡಂಗ್ ಮಾಡ್ಕೋಬಾರ್ದು, ಒಂದ್ ಸ್ವಲ್ಪ ಕ್ರಂಚಿ ಟೈಪ್ ಇರ್ಬೇಕು. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಈ ರೆಸಿಪಿ ತುಂಬಾ ಈಜಿ ಐತಿ, ಸುಲಭವಾಗಿ ಆರಾಮಾಗಿ ಒಂದ್ 5ರಿಂದ 10 ನಿಮಿಷದೊಳಗ ಮಾಡ್ಕೋಬಹುದು ನಾವ. ಕ್ಯಾಪ್ಸಿಕಮ್ ಈರುಳ್ಳಿ ಒಂದ್ ಸ್ವಲ್ಪ ಸುಟ್ಟಿದಾವು. ಈಗ ಟೊಮೆಟೊ ಹಾಕೊಳ್ಳೋದ ನಾನ. ಈಗ ಉಪ್ಪು ಹಾಕೋತೇನೆ ನಾನ. ಇದನ್ ಮುಂಜಾನೆ breakfast ಆದ್ರೂ ಮಾಡ್ಕೋಬಹುದು, ಮಕ್ಳಿಗೆ ಸ್ಕೂಲಿಗೆ ಕೊಡಾಕು ಚಲೋ ಇರ್ತೈತಿ ಇದ ಡ್ರೈ ಟೈಪ. ಈಗ ಖಾರದ ಪುಡಿ ಹಾಕೋತೇನೆ ನಾನ. ಖಾರ ನಿಮಗೆ ಎಷ್ಟ್ ಬೇಕು ನೋಡಿ ಹಾಕೋರಿ. ನಾ ಒಂದ್ ಸ್ವಲ್ಪ ಜಾಸ್ತಿನ ಹಾಕೊಂಡೇನು, ಯಾಕಂದ್ರೆ ಚಟ್ಪಟ ಚಲೋ ಆಗ್ತೈತಿ. ಈಗ ಒಂದೆರಡ್ ಸ್ಪೂನ್ ಟೊಮೆಟೊ ಸಾಸ್ ಹಾಕೋತೇನೆ ನಾನ. ಸಾಸ್ ಇತ್ತಂದ್ರ ಹಾಕೋಬಹುದು, ಇಲ್ಲಂದ್ರ ಹಂಗನು ಮಾಡ್ಕೋಬಹುದು. ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ನಾ ಮುಂದ್ ಹಾಕೋ ವಿಡಿಯೋಗೋದ್ ನೋಟಿಫಿಕೇಶನ್ ಬರ್ತೈತಿ ನಿಮಗ. ಇದ ಆಗೇತಿ, ಈಗ ಇದನ್ ಬಂದ್ ಮಾಡ್ತೇನೆ ನಾ ಗ್ಯಾಸ. ನಾ ಇಲ್ಲಿ ಒಂದ್ ಸ್ವಲ್ಪ ಇದ್ ಮಿಕ್ಸ್ ಹರ್ಬ್ ಇರ್ತೈತ್ಲ ಪಿಜ್ಜಾದ, ಅದನ್ನ ಹಾಕದೇನು. ನೀವ್ ಇತ್ತಂದ್ರ ಹಾಕೋರಿ, ಇಲ್ದಿದ್ರ ನಡಿತೈತಿ. ಒಂದ್ ಸ್ವಲ್ಪ.
ಇದ್ ಆರ್ಬೇಕೀಗ. ಈಗ ಮೊದಲು ನಾವು ಬ್ರೆಡ್ಗೆ ಚೀಸ್ ಹಚ್ಕೋತೇನೆ ನಾನು. ಒಂದ್ ಸ್ವಲ್ಪ ಹಚ್ಕೊಳ್ಳೋದ ನಾನು, ನಿಮ್ಗೆ ಎಷ್ಟ್ ಬೇಕಷ್ಟ್ ನೋಡಿ ಹಚ್ಕೋರಿ. ಈಗ ಇದ್ ಮಸಾಲೆ ಮಾಡಿ ಇಟ್ಕೊಂಡಿದ್ದಿಲ್ಲ ನಾವ, ಅದನ್ನ ಹಾಕೋತೇನೆ ನಾನು. ಮಸಾಲೆ ನಿಮಗ್ ಟೇಸ್ಟ್ಗೆ ಎಷ್ಟ್ ತುಂಬಾ ಬೇಕಾದ್ರೆ ಬಿ ಹಾಕೋಬಹುದು, ಒಂದ್ ಸ್ವಲ್ಪ ಕಡಿಮೆ ಬೇಕಾದ್ರೆ ಬಿ ಹಾಕೋಬಹುದು. ಪೂರಾ ಎಲ್ಲ ಬ್ರೆಡ್ ಮ್ಯಾಗ ಬರೋಂಗ ಸ್ಪ್ರೆಡ್ ಮಾಡ್ಬೇಕು ಇದನ್ನ. ಇದ್ ಮಾಡಿ ಬ್ರೆಡ್ ಹಿಂಗ್ ಮ್ಯಾಲ ಇಟ್ಟ ಈಗ ತೆವೆ ಕಾದೈತಿ, ಒಂದ್ ಸ್ವಲ್ಪ ತುಪ್ಪ ಹಾಕ್ತೇನೆ ನಾ ಇದಕ್ ಮೊದಲ. ಈ ಸ್ಯಾಂಡ್ವಿಚ್ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದಿಲ್ಲ, ಅದನ್ನ ಬೇಸ್ಕೋತೇನೆ ನಾನು. ಇದನ್ನ ಅಗ್ದಿ ಉರಿ ಸಣ್ಣ ಇಟ್ಟ ಒಂದ್ 2ರಿಂದ 3 ನಿಮಿಷ ಟೈಮ್ ಆಗ್ತೈತಿ ಮಾಡ್ಕೋಬೇಕು. ಕ್ರಿಸ್ಪಿ ಆಗಿ ಚಲೋ ಬರ್ತೈತಿ. ಆಗ ಮ್ಯಾಗ ಇನ್ನೊಂದ್ ಸ್ವಲ್ಪ ತುಪ್ಪ ಹಚ್ತೇನೆ ನಾನು. ತುಪ್ಪ ಹಚ್ಚಿ ಇದನ್ನ ತಿರುವಿ ಈ ಸೈಡ್ ಬಿ ಬೇಸ್ಕೋತೇನು. ನೀವು ಬೇಕಂದ್ರ ವೈಟ್ ಬ್ರೆಡ್ಲೆ ಬಿ ಮಾಡ್ಕೋಬಹುದು. ನಾ ಈಗ ತವ್ಯಾಗ ಬೇಸ್ಕೊಳತೇನೆ ಇದನ್ನ. ನಿಮ್ ಕಡೆ ಸ್ಯಾಂಡ್ವಿಚ್ ಮಾಡೋದದು ಸ್ಯಾಂಡ್ವಿಚ್ ಮೇಕರ ಇಲ್ಲಾಂದ್ರ ಗ್ರಿಲ್ಲರ್ ಇರ್ತೈತಲ್ಲ, ಅದಿದ್ರ ಅದ್ರಾಗೂ ಮಾಡ್ಕೋಬಹುದು. ಇದಾಗೈತ್ ನಮ್ ಸ್ಯಾಂಡ್ವಿಚ್, ತಕ್ಕೋತೇನೆ ನಾ ಇದನ್ನೀಗ. ಕ್ರಿಸ್ಪಿ ಆದ ಸ್ಯಾಂಡ್ವಿಚ್ ತಿನ್ನಲು ರೆಡಿ ಅದಾವು. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.